ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ನನ್ನ ಅನೇಕ ವೀಕ್ಷಕರು, ಗುರುಗಳೇ, ಕುಟುಂಬದಲ್ಲಿ ಹೊಂದಾಣಿಕೆ ಇಲ್ಲ, ದಂಪತಿಗಳ ನಡುವೆ ಕಿರಿಕಿರಿ, ಮನೆಯಲ್ಲಿ ಮಕ್ಕಳು ಹಿರಿಯರ ಮಾತುಗಳನ್ನು ಕೇಳ್ತಾ ಇಲ್ಲ, ವಿನಾಕಾರಣ ಯಾವುದೋ ಒಂದು ವಿಚಾರಕ್ಕಾಗಿ ಮನೆಯಲ್ಲಿ ಸದಾ ಕಿರಿಕಿರಿ ಆಗ್ತಾ ಇರ್ತದೆ, ಯಾವುದಾದರೂ ಸರಳದ ವಿಧಾನದಲ್ಲಿರ್ತಕ್ಕಂತಹ ಉಪಾಯವನ್ನು ತಿಳಿಸ್ಕೊಡಿ ಎಂದು ಅನೇಕರು ಕರೆ ಮಾಡಿ ವಿಚಾರಣೆ ಮಾಡಿರ್ತಾರೆ. ಈ ದಿನ ಅತಿ ಸರಳ ವಿಧಾನದಲ್ಲಿ ಕುಟುಂಬ ಸದಸ್ಯರ ನಡುವೆ ಇರ್ತಕ್ಕಂತಹ ಭಿನ್ನಾಭಿಪ್ರಾಯಗಳನ್ನು ಹೋಗಲಾಡಿಸಲು, ಕುಟುಂಬ ಸದಸ್ಯರೆಲ್ಲ ಒಂದಾಗಿ ಸುಖ ಸಂತೋಷದಿಂದಿರಲು, ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿ ಹೊರ ಹೋಗಲಿಕ್ಕೆ ಒಂದು ಉಪಾಯವನ್ನು ತಿಳಿಸ್ಕೊಡ್ತೇನೆ. ಮೊದಲಿಗೆ ಈ ಸಮಸ್ಯೆಗಳು ಬರುವುದಕ್ಕೆ ಕಾರಣಗಳು ಯಾವ್ಯಾವ ರೀತಿ ಇರ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ನಮ್ಮ ಮನೆಗೆ ನಮ್ಮ ಸಂಬಂಧಿಕರಿರಬಹುದು ಅಥವಾ ಆಜುಬಾಜು ಇರ್ತಕ್ಕಂಥವ್ರು, ಅಂದರೆ ನಮ್ಮ ನೆರೆ ಹೊರೆಯಲ್ಲಿರ್ತಕ್ಕಂಥವರು ನಮ್ಮ ಮನೆಯಲ್ಲಿ ಬಂದು ಸ್ವಲ್ಪ ಸಮಯ ಕಳೆಯಲು ಕುಳಿತುಕೊಂಡಾಗ ನಿಮ್ಮನ್ನು ನೋಡಿ, ಅಥವಾ ನಿಮ್ಮ ಒಂದು ದಾಂಪತ್ಯ ಜೀವನ ಇರಬಹುದು, ನಿಮ್ಮ ಕುಟುಂಬವನ್ನು ನೋಡಿ ಎಷ್ಟು ಅನ್ಯೂನ್ಯವಾಗಿದ್ದಾರೆ, ಎಷ್ಟು ಪ್ರೀತಿಯಿಂದ ನಡೆದುಕೊಳ್ಳುತ್ತಾರೆ, ದಂಪತಿಗಳು ಎಷ್ಟು ಹೊಂದಾಣಿಕೆಯಲ್ಲಿದ್ದಾರೆ ಇವರು, ಇವರ ಒಂದು ಕಣ್ಣು ದೃಷ್ಟಿ ನರಘೋಷ ಅಂತ ಹೇಳ್ತವೆ. ಈ ದೃಷ್ಟಿ ದೋಷಗಳು ನಿಮ್ಮ ಮೇಲೆ ಪರಿಣಾಮ ಬೀರಿರ್ತದೆ. ಆ ಒಂದು ನಕಾರಾತ್ಮಕ ಶಕ್ತಿ ಮನೆಯಲ್ಲಿ ತುಂಬಿರ್ತದೆ, ಅಥವಾ ನಿಮ್ಮ ಮೇಲೂ ಸಹ ಇರಬಹುದು. ಅಥವಾ ಯಾವುದೋ ಒಬ್ಬ ವ್ಯಕ್ತಿ, ನಾನಾಗಲೇ ಹೇಳಿದ ಹಾಗೆ ನಿಮ್ಮ ಸಂಬಂಧಿಕರಿರಬಹುದು ಅಥವಾ ಸ್ನೇಹಿತರಿರಬಹುದು ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರು ಇರಬಹುದು, ನಿಮ್ಮ ಮನೆಯಲ್ಲಿ ಸ್ವಲ್ಪ ಸಮಯ ಕಳೆಯಲು ಬಂದಾಗ ಅವರ ಸಮಸ್ಯೆಗಳನ್ನೇನಾದರೂ ನಿಮ್ಮ ಮನೆಯಲ್ಲಿ ಹೇಳಿಕೊಂಡು, ನಮ್ಮ ಕುಟುಂಬದಲ್ಲಿ ಈ ರೀತಿ ಇದೆ, ಏನೋ ಒಂದು ಸಮಸ್ಯೆಯನ್ನು ಹೇಳ್ಕೊಳ್ತಾ ನಿಮ್ಮ ಮನೆಯಲ್ಲಿ ಅವರು ಕಣ್ಣೀರಿಟ್ಟಿರ್ತಕ್ಕಂತಹ, ನಿಮ್ಮ ಮನೆಗೆ ಬಂದು ಅವ್ರ ಸಮಸ್ಯೆಯನ್ನು ಹೇಳಿಕೊಂಡು ಕಣ್ಣೀರಿಟ್ಟಿರ್ತಾರೆ. ಅಂತಹ ಸಮಯದಲ್ಲೂ ಸಹ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಸೇರಿಕೊಳ್ತದೆ. ಇಂತಹ ಸಮಯದಲ್ಲಿ ಏನಾಗುತ್ತದೆ, ಈ ಪರಿಣಾಮ ಯಾವ ರೀತಿ ಇರ್ತದೆ ಅಂತಂದರೆ, ವಿನಾಕಾರಣ ಕುಟುಂಬದಲ್ಲಿ ಜಗಳ, ಒಬ್ಬರನ್ನ ಕಂಡ್ರೆ ಒಬ್ಬರು ಆಗದೆ ಇರ್ತಕ್ಕಂಥದ್ದು, ಒಬ್ಬರ ಮಾತನ್ನು ಒಬ್ಬರು ಕೇಳದೇ ಇರ್ತಕ್ಕಂಥದ್ದು, ಹೊರಗಡೆ ಇರ್ತಕ್ಕಂಥ ಪ್ರೆಷರ್ ತೆಗೆದುಕೊಂಬಂದು ಕುಟುಂಬ ಸದಸ್ಯರ ಮೇಲೆ ತೋರಿಸುವಂಥದ್ದು, ಯಾವುದೋ ಒಂದು ಕೆಲಸದ ಒತ್ತಡ ಇರಬಹುದು ಅಥವಾ ಹಣಕಾಸಿನ ಒತ್ತಡ ಇರಬಹುದು, ಆ ಕೋಪವನ್ನೆಲ್ಲ ತೆಗೆದುಕೊಂಡು ಕುಟುಂಬ ಸದಸ್ಯರ ಮೇಲೆ ತೋರಿಸ್ತಕ್ಕಂಥದ್ದು.
ಈ ದೃಷ್ಟಿದೋಷದಿಂದ ಆಗ್ತಕ್ಕಂತಹ ಒಂದು ಪರಿಣಾಮ ಏನು ಅಂದರೆ, ಮನೆಯಲ್ಲಿ ಹಿರಿಯರು ಯಾರಿರ್ತಾರೆ ಅವರಿಗೆ ಆರ್ಥಿಕವಾಗಿ ಸಮಸ್ಯೆಗಳು ಬರ್ತಕ್ಕಂಥದ್ದು, ದಂಪತಿಗಳ ನಡುವೆ ಸಣ್ಣ ಸಣ್ಣ ವಿಚಾರಕ್ಕೂ ಸಹ ಜಗಳ ಆಗ್ತಕ್ಕಂಥದ್ದು, ಮಕ್ಕಳು ಹಿರಿಯರ ಮಾತಿಗೆ ಗೌರವ ಕೊಡದೆ ಅವರ ಮಾತೇ ನಡೆಯಬೇಕೆಂಬ ಒಂದು ಹಠ ಸಾಧನೆ, ಈ ರೀತಿಯ ಸಮಸ್ಯೆಗಳು ನಾವು ಕಾಣಬಹುದು. ಈ ಒಂದು ಉಪಾಯ ಈಗ ತಿಳಿಸಿದಂತಹ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಕೊಡ್ತಕ್ಕಂತಹ ಸರಳ ತಂತ್ರವಿಧಾನ ತುಂಬ ಸರಳವಾಗಿರ್ತದೆ. ಈ ಒಂದು ಉಪಾಯವನ್ನು ಶುಕ್ರವಾರದಂದು ತೆಗೆ ಪ್ರಯತ್ನ ಮಾಡಬೇಕಾಗಿರ್ತದೆ. ಈ ಒಂದು ಉಪಾಯಕ್ಕೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಒಂದು ಬಿಳಿ ವಸ್ತ್ರ, ಚಿಕ್ಕದಾಗಿರ್ತಕ್ಕಂತಹ ಒಂದು ಬಿಳಿ ವಸ್ತ್ರ, ಮನೆಯಲ್ಲಿ ಬಳಸದೇ ಇರ್ತಕ್ಕಂಥದ್ದು ಹೊಸದು ಯಾವುದಾದ್ರೂ ಒಂದು ಹ್ಯಾಂಡ್ ಕರ್ಚೀಫ್ ಇದ್ದರೆ ಅದು ಸಹ ಈ ಒಂದು ಉಪಾಯಕ್ಕೆ ಬಳಸಬಹುದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಶುಕ್ರವಾರ ಯಾವುದೇ ಸಮಯದಲ್ಲಾದರೂ ಸರಿ ಈ ರೀತಿ ಒಂದು ಬಿಳಿ ವಸ್ತ್ರವನ್ನು ತೆಗೆದುಕೊಳ್ಳಿ. ಈ ಬಿಳಿ ವಸ್ತ್ರದಲ್ಲಿ ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕು. ಮನೆಯಲ್ಲೇ ಸಿಗ್ತಕ್ಕಂತಹ ಸರಳ ವಸ್ತುಗಳು ನೋಡಿ, ಒಂದು ಕೈ ಹಿಡಿ ಕಲ್ಲುಪ್ಪು ತೆಗೆದುಕೊಳ್ಳಿ. ಈ ಕಲ್ಲುಪ್ಪಿಗಿರ್ತಕ್ಕಂತಹ ಶಕ್ತಿ ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿಯನ್ನು ಹೊರ ಹಾಕ್ತದೆ, ದೃಷ್ಟಿದೋಷವನ್ನು ಹೊರ ಹಾಕ್ತದೆ. ಉಪ್ಪಿಗೆ ತಂತ್ರವಿಧಾನಗಳಲ್ಲಿ ಉಪ್ಪಿಗೆ ಇರತಕ್ಕಂತಹ ಒಂದು ಪ್ರಾಮುಖ್ಯತೆ, ಅದಕ್ಕೆ ಕೊಡ್ತಕ್ಕಂಥ ಒಂದು ಪ್ರಿಫರೆನ್ಸ್ ಇದೆಯಲ್ಲ, ಇದು ಬಹಳ ಮಹತ್ವವಾದದ್ದು. ಈ ರೀತಿ ಬಿಳಿ ವಸ್ತ್ರದಲ್ಲಿ ಕಲ್ಲುಪ್ಪನ್ನು ಒಂದು ಕೈ ಹಿಡಿ ಕಲ್ಲುಪ್ಪು ಹಾಕ್ಕೊಳ್ಬೇಕು. ಸ್ವಲ್ಪ ಪಚ್ಚಕರ್ಪೂರವನ್ನು ತೆಗೆದುಕೊಳ್ಳಿ. ಈ ರೀತಿ ಪಚ್ಚಕರ್ಪೂರವನ್ನು ತೆಗೆದುಕೊಂಡು ಈ ವಸ್ತ್ರದಲ್ಲೇ ಹಾಕ್ಕೊಳ್ಳಿ. ಉಪ್ಪು ಮತ್ತು ಪಚ್ಚಕರ್ಪೂರ. ನೀವು ಮಾಡಬೇಕಾಗಿರೋದಿಷ್ಟೇ. ಶುಕ್ರವಾರ ಬಿಳಿ ವಸ್ತ್ರದಲ್ಲಿ ಒಂದು ಕೈ ಹಿಡಿ ಕಲ್ಲುಪ್ಪು, ಸ್ವಲ್ಪ ಮಟ್ಟಿಗೆ ಪಚ್ಚಕರ್ಪೂರವನ್ನು ಸೇರಿಸಬೇಕು. ನಂತರ ಏನು ಮಾಡಬೇಕಂದ್ರೆ ನೋಡಿ, ಈ ಬಿಳಿ ವಸ್ತ್ರವನ್ನೆಲ್ಲ ಈ ರೀತಿ ಒಂದು ಗಂಟನ್ನು ಮಾಡ್ಕೊಳ್ಳಿ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಈ ಗಂಟು ಮಾಡ್ಕೊಳ್ಳಿ. ಇದನ್ನು ನಿಮ್ಮ ಮನೆಯಲ್ಲಿ ಕುಟುಂಬ ಸದಸ್ಯರೆಲ್ಲ ಒಟ್ಟಿಗೆ ಕುಳಿತುಕೊಳ್ತಕ್ಕಂತಹ ಸ್ಥಳ ಇರ್ತದೆ. ಮನೆಯಲ್ಲಿ ನೀವೆಲ್ಲ ಕುಳಿತುಕೊಂಡು ಟಿ ವಿ ನೋಡ್ತಕ್ಕಂತಹ ಒಂದು ಹಾಲ್ ಇರಬಹುದು, ಅಥವಾ ನೀವೆಲ್ಲರೂ ಒಂದೇ ಬಳಿ ಕೂತು ಭೋಜನ ಮಾಡ್ತಕ್ಕಂತಹ ಒಂದು ಸ್ಥಳ ಇರಬಹುದು, ಡೈನಿಂಗ್ ಟೇಬಲ್ಲು ಅಥವಾ ಮನೆಯಲ್ಲಿ ಒಂದು ಹಾಲು. ಆ ಪ್ಲೇಸಲ್ಲಿ ಯಾರಿಗೂ ಕಾಣದೇ ಇರೋ ರೀತಿ ಈ ಒಂದು ಗಂಟನ್ನು ಇರಿಸಿ. ಈ ಉಪಾಯವನ್ನು ನೀವು ಪ್ರತಿ ತಿಂಗಳಿಗೊಮ್ಮೆ ಈ ವಸ್ತ್ರವಲ್ಲಲ್ಲಿರ್ತಕ್ಕಂತಹ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಎಲ್ಲ ನಾವು ನಿರ್ಜನ ಪ್ರದೇಶದಲ್ಲಿ ಹಾಕಿಬಿಡಿ. ನಂತರ ಮತ್ತೆ ಇದೇ ರೀತಿ ಒಂದು ಬಿಳಿ ವಸ್ತ್ರ ತೆಗೆದುಕೊಳ್ಳಿ. ಈಗಾಗಲೇ ಹೇಳಿದ ಒಂದು ಉಪಾಯವನ್ನು ಮತ್ತೆ ಪ್ರಯತ್ನ ಮಾಡಬೇಕು. ಒಂದು ಟೂ ತ್ರೀ ಟೈಮ್ಸ್ ಈ ರೀತಿ ಪ್ರಯತ್ನ ಮಾಡಿ. ನೀವು ನಿಮ್ಮ ಮನೆಯಲ್ಲಾಗ್ತಕ್ಕಂತಹ ಬದಲಾವಣೆಯನ್ನು ಒಂದ್ಸರಿ ಗಮನ ಮಾಡಿ.
ಈ ದೃಷ್ಟಿದೋಷ, ನರಘೋಷ, ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿಗಳು ಈ ಉಪ್ಪಿನಿಂದ ನಿಮ್ಮ ಮನೆಯನ್ನು ಬಿಟ್ಟು ಹೊರಗೆ ಹೋಗುತ್ತೆ. ಬಹಳ ಸರಳವಾಗಿರ್ತಕ್ಕಂತಹ ಉಪಾಯ. ಮನೆಯಲ್ಲಿ ಸುಖ ಶಾಂತಿ ನೆಲೆಸಬೇಕಾದ್ರೆ, ದಂಪತಿಗಳಿಬ್ಬರು ಹೊಂದಾಣಿಕೆಯಿಂದ ಇರಬೇಕಾದ್ರೆ, ಕುಟುಂಬ ಸದಸ್ಯರೆಲ್ಲರೂ ಒಂದೇ ಮಾತಲ್ಲಿರಬೇಕಾದ್ರೆ, ಮನೆಗೆ ದೃಷ್ಟಿದೋಷ ಹೊರ ಹೋಗಬೇಕಾದ್ರೆ ಉಪ್ಪು ಮತ್ತು ಪಚ್ಚಕರ್ಪೂರ ಇವುಗಳ ಪಾತ್ರ ಏನಿದೆ ಇದು ತುಂಬ ಅದ್ಭುತವಾದಂತಹ ಫಲವನ್ನು ಕೊಡ್ತದೆ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಹೋಗಬಾರ್ದು. ವಿಷಯ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಬೇಕು. ಹಾಗೆ ನೋಡಿ, ಈ ರೀತಿ ಉಪಾಯವನ್ನು ನಿಮಗೆ ತಿಳಿದಿರ್ತಕ್ಕಂಥವ್ರ ಜೊತೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಸಮಸ್ಯೆಯಲ್ಲಿರ್ತಕ್ಕಂತಹ ಯಾರಿಗಾದರೂ ಉಪಯೋಗವಾಗಬಹುದು. ಹಾಗೆ ಈ ಒಂದು ಉಪಾಯವನ್ನು ಕುಟುಂಬ ಸದಸ್ಯರಿಗೆ ಮಾಡಿದ್ದೇವೆ. ಈಗ ಅನೇಕರು ಕೇಳ್ತಾರೆ, ಗುರುಗಳೇ ಮನೆಯಲ್ಲಿ ಈ ಒಂದು ಉಪಾಯವನ್ನು ಮಾಡುವಾಗ ಯಾರೂ ನೋಡಬಾರ್ದಾ ಅಂಥೇಳಿ. ಹೌದು, ತಂತ್ರವಿಧಾನಗಳು ಮಾಡುವಾಗ ಯಾರೂ ನಿಮ್ಮನ್ನು ಗಮನಿಸಬಾರ್ದು. ಶುಕ್ರವಾರದಂದು ಯಾವುದೇ ಸಮಯದಲ್ಲಾದರೂ ಸರಿ ಮನೆಯಲ್ಲಿ ಯಾರೂ ಇಲ್ಲದೇ ಇದ್ದಾಗ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಮನೆಯಲ್ಲಿ ಎಲ್ಲರೂ ಹೆಚ್ಚಿಗೆ ಸಮಯ ಕಳೀತಕ್ಕಂತಹ ಸ್ಥಳ ಯಾವುದಿದೆ, ಮನೆಯ ಕುಟುಂಬ ಸದಸ್ಯರೆಲ್ಲರೂ ಸೇರಿ ಸ ಹೆಚ್ಚಿಗೆ ಸಮಯ ಕಳೆಯುವಂತಹ ಸ್ಥಳ ಏನಿದೆ ಅಂತಹ ಸ್ಥಳದಲ್ಲಿ ಈ ಒಂದು ಗಂಟನ್ನು ಯಾರಿಗೂ ಕಾಣದೇ ಇರತಕ್ಕಂತಹ ಪ್ರದೇಶದಲ್ಲಿ ಇಟ್ಟಿರಬೇಕು. ತರ್ಟಿ ಡೇಸ್, ಮೂವತ್ತು ದಿನಕ್ಕೊಮ್ಮೆ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಾ ಬನ್ನಿ. ಎರಡು ಮೂರು ಬಾರಿ ಈ ಪ್ರಯತ್ನ ಮಾಡೋದ್ರಲ್ಲೇ ಕುಟುಂಬ ಸದಸ್ಯರ ನಡುವೆ ಹೊಂದಾಣಿಕೆ ಹೆಚ್ಚಾಗುತ್ತೆ, ಪರಸ್ಪರ ಪ್ರೀತಿ ಹೆಚ್ಚಾಗುತ್ತೆ. ದಂಪತಿಗಳಲ್ಲಿ, ಕುಟುಂಬ ಸದಸ್ಯರಲ್ಲಾಗ್ತಕ್ಕಂತಹ ಬದಲಾವಣೆ ನೀವೇ ಕಣ್ಣಾರೆ ಕಾಣಬಹುದು. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹೊಸಬರು ನನ್ನ ಚಾನಲ್ಗೆ ವೀಕ್ಷಣೆ ಕೊಟ್ಟಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.